ಬಂಗಾರಪೇಟೆ ತಾಲೂಕಿನ ಮುದುಗುಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನವೀಕರಣಗೊಂಡಿರುವ ಶಾಲೆಯ ಉದ್ಘಾಟನೆ ಶಾಸಕ S.N.NAYARANASWAMY ಕಾರ್ಯಕ್ರಮಕ್ಕೆ ಉದ್ಘಾಟಿಸಿ ಮಾತನಾಡಿದ ಅವರು, ಹಳೆಯ ವಿದ್ಯಾರ್ಥಿನಿಗಳಿಂದಲೇ ಗ್ರಾಮದ ಶಾಲೆಯ ನವೀಕರಣಗೊಂಡ ಶಾಲೆಯನ್ನ ಅದೇ ಗ್ರಾಮದ ಮಕ್ಕಳಿಗಾಗಿ ಉದ್ಘಾಟಿಸುತ್ತಿರುವ ವಿಭಿನ್ನ ಕಾರ್ಯ ಇದು ಎಂದು ಶಾಸಕ S.N.NAYARANASWAMY ಹೇಳಿದರು. ನಾನು ಉದ್ಘಾಟಿಸುವ ಮತ್ತು ಲೋಕಾರ್ಪಣೆ ಮಾಡುವ 99% ಸರ್ಕಾರಿ ಕಾರ್ಯಕ್ರಮದ ಕಟ್ಟಡಗಳಾಗಿರುತ್ತವೆ. ಈ ಶಾಲೆಯಲ್ಲಿ ಹಾಡಿ ನಲಿದು ಓದಿ ಬೆಳೆದಂತಹ ಮಕ್ಕಳು ಇವತ್ತು ಸಮಾಜದಲ್ಲಿ ಅತ್ಯುನ್ನತ ಸ್ಥಾನ ಗಳಿಸಿದ ಮೇಲೆ ನಮ್ಮ ಗ್ರಾಮದ ಶಾಲೆಗೆ ಏನಾದರೂ ಮಾಡಬೇಕು ಎಂಬ ಆಸೆಯನ್ನೇ ಗುರಿಯಾಗಿಸಿ ಕಟ್ಟಿದ್ದ ನೂತನ ಕಟ್ಟಡ ಇಂದು ನನ್ನ ಕೈಯಲ್ಲಿ ಉದ್ಘಾಟಿಸುವ ಅವಕಾಶ ನನಗೆ ದೊರೆತಿದ್ದು ನನ್ನ ಭಾಗ್ಯ. ಸಾಮಾನ್ಯವಾಗಿ ಜನರು ತಾವು ಹತ್ತಿದ ಏಣಿಯನ್ನ ಹೊದೆಯೋದೇ ಜಾಸ್ತಿ, ಆದರೆ ಈ ವಿದ್ಯಾರತ್ನಗಳು ಈ ಗ್ರಾಮದ ಸುತ್ತಮುತ್ತಲಿನ ಮಕ್ಕಳ ಭವಿಷ್ಯವು ಚೆನ್ನಾಗಿರಲಿ ಎಂದು ಶಾಲೆ ಕಟ್ಟಿದ್ದಾರೆ. ಈ ಮುದುಗುಳಿ ಗ್ರಾಮದ ಮಕ್ಕಳು ಮೊದಲಿನಿಂದಲೂ ಓದಿನಲ್ಲಿ ಆಸಕ್ತಿ ಇರುವ ಮಕ್ಕಳ ಶಾಲೆ ಎಂದೇ ಪ್ರಸಿದ್ಧಿ. ಹಾಗಾಗಿ 48 ಮಕ್ಕಳಿಗೆ ಇಲ್ಲಿ 5 ಜನ ಶಿಕ್ಷಕರು ಇದ್ದಾರೆ ಎಂದು ಹೇಳಿದರು. ಸರ್ಕಾರಿ ಶಾಲೆಗೆ ಬರುವ ಮಕ್ಕಳು ಬಡವರ, ರೈತರ ಮತ್ತು ದಲಿತರ ಮಕ್ಕಳೇ ಹೆಚ್ಚು. ಸರ್ಕಾರ ಹೊಸದಾಗಿ ಈ ವರ್ಷದಿಂದ ಪ್ರತಿ ಪಂಚಾಯಿತಿಯಲ್ಲಿ ಒಂದು ಸುಸಜ್ಜಿತ ಶಾಲೆ ನಿರ್ಮಾಣ ಮಾಡುವ ಗುರಿಯನ್ನ ಹೊಂದಿದೆ. ಈ ಪಂಚಾಯಿತಿಗೆ ಅಕ್ಕಪಕ್ಕದ ಗ್ರಾಮಗಳಿಂದ ಮಕ್ಕಳನ್ನ ಬಸ್ ಮೂಲಕ ಕರೆತರುವ ಚರ್ಚೆಗಳು ನಡೆಯುತ್ತಿವೆ. ನಾನು ನನ್ನ ತಾಲೂಕಿಗೆ 20 ಶಾಲೆಗಳನ್ನು ಮಂಜೂರು ಮಾಡುವಂತೆ ಮನವಿ ಮಾಡಿದ್ದೇನೆ. ವಿಶಾಲವಾದ 5 ಎಕರೆಯಲ್ಲಿ ಶಾಲೆಗಳು ನಿರ್ಮಾಣಗೊಂಡು ಮಕ್ಕಳಿಗೆ ಅಗತ್ಯ ಇರುವ ವಿಷಯಗಳಾದ ಕಂಪ್ಯೂಟರ್ ಶಿಕ್ಷಣ ಇತ್ಯಾದಿಗಳ ಜೊತೆ ಆಟದ ಮೈದಾನ, ಅಡುಗೆ ಕೋಣೆಗಳು ಇರುತ್ತದೆ. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಅನೇಕ ಕಾರ್ಯಕ್ರಮಗಳನ್ನು ನೋಡುತ್ತೇವೆ. ಎಲ್ಲ ಕಾರ್ಯಕ್ರಮಗಳು ಕೂಡ 99% ಸರ್ಕಾರಿ ಹಣ ಬಂದಂತ ಕಾರ್ಯಕ್ರಮಗಳೇ. ಆದ್ರೆ ಈ ಒಂದು ಕಾರ್ಯಕ್ರಮ ಬಹಳ ವಿಭಿನ್ನವಾಗಿರ್ತಕ್ಕಂಥ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಅತ್ಯುನ್ನತ ಪದವಿಯನ್ನು ಪಡೆದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಗ್ರಾಮದ ಮಕ್ಕಳ ಭವಿಷ್ಯಕ್ಕಾಗಿ ಇರಲಿ, ನಮ್ಮ ನೆನಪುಗಳು ಕೂಡ ಸದಾ ಗ್ರಾಮದೊಟ್ಟಿಗೆ ಇರಲಿ ಅನ್ನೋ ಉದ್ದೇಶದಿಂದ ಇವತ್ತು ಮುದುಗುಳಿ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಇವತ್ತು ನವೀಕರಣವನ್ನ ಯಾವುದೇ ಇಂಜಿನಿಯರ್ ಇಲ್ಲದೆ ತಮ್ಮದೇ ಉಸ್ತುವಾರಿಯಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಹಳೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಮಂಜುಳಮ್ಮ, ಡಾಕ್ಟರ್ ರವಿಚಂದ್ರ ಮತ್ತು ಅವರೆಲ್ಲ ಸ್ನೇಹಿತರಿಗೂ ಸರ್ಕಾರದಿಂದ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಸಾಮಾನ್ಯವಾಗಿ ಜನ ನಾವು ಬೆಳೆದ ನಂತರ ಏಣಿಯನ್ನು ಒದೆಯವರೇ ಹೆಚ್ಚು. ಆದರೆ ಬೆಳೆದ ನಂತರ ನನ್ನ ಊರು, ನನ್ನ ಗ್ರಾಮ, ನನ್ನ ಶಾಲೆ, ನನ್ನ ಗುರುಗಳು ಅಂತ ಹೇಳಿ ಆ ಗ್ರಾಮಕ್ಕೆ ಸೇವೆ ಮಾಡ್ತಾರಲ್ಲ, ಇದು ಬಹಳಷ್ಟು ವಿರಳದಲ್ಲಿ ವಿರಳ.
ಬಹುಶಃ ಈ ತಾಲೂಕಿನಲ್ಲಿ ಇದೊಂದು ಮಾದರಿ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಮಧು ಬಂಗಾರಪ್ಪರು ನನ್ನ ಸ್ನೇಹಿತರು ಕೂಡ, ಮನವಿ ಮಾಡಿದ್ದೇನೆ. ನಾನು ಎಷ್ಟೇ ಕಷ್ಟ ಆದರೂ ಕೂಡ ಆ ಒಂದು ಶಾಲೆಗಳನ್ನು ಕಟ್ಟಿಕೊಡ್ತೇನೆ. ನನ್ನ ತಾಲೂಕಿಗೆ ಕನಿಷ್ಠ ಪಕ್ಷ 20 ಶಾಲೆಗಳನ್ನ ಮಂಜೂರು ಮಾಡಬೇಕು ಅಂತ ಮನವಿ ಮಾಡಿದ್ದೇನೆ. ಬಹುಶಃ ಅವರು ಮಂಜೂರು ಮಾಡಿಕೊಟ್ರೆ ಎಷ್ಟೇ ಖರ್ಚಾಗಲಿ ವಿನೂತನವಾಗಿ ಒಂದು 5 ಎಕರೆ ವಿಶಾಲ ಸ್ಥಳದಲ್ಲಿ ಪ್ಲೇ ಗ್ರೌಂಡ್, ಕಂಪ್ಯೂಟರ್ ಎಜುಕೇಶನ್, ಒಳ್ಳೆ ಅಡುಗೆ ಕೋಣೆ, ಇವೆಲ್ಲ ಟೀಚರ್ಸ್ಗೆ ಪಾಠ ಮಾಡ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೊಡ್ತಕ್ಕಂಥ ಶಾಲೆಗಳನ್ನ ಖಂಡಿತವಾಗಿ ಕೂಡ ನಿರ್ಮಾಣ ಮಾಡ್ತೇವೆ. ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳೆಲ್ಲ ಕೂಡ ರೈತರ ಮಕ್ಕಳು, ಬಡವರ ಮಕ್ಕಳು, ವಿಶೇಷವಾಗಿ ದಲಿತರ ಮಕ್ಕಳು. ಸಾಹುಕಾರೆಲ್ಲ ಪ್ರೈವೇಟ್ ಕೊಟ್ಟು ಹೋಗ್ತಾರೆ ಅಲ್ವಾ? ಯಾರಿಗೆ ಫೀಸ್ ಕಟ್ಟಕ್ಕಾಗಲ್ವೋ ಅವ್ರು ನಮ್ಮ ಶಾಲೆಗೆ ಬರ್ತಾರೆ. ಆ ಮಕ್ಕಳ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ. ಇವತ್ತು BEO ಅವರು ಹೇಳಿದ್ರು, ಒಂದು ತಂಡವನ್ನು ಮಾಡಿದ್ದೇನೆ. ಆ ತಂಡ ಪ್ರತಿ ಶಾಲೆಗೂ ಹೋಗಿ ಆ ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟವನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಬಹಳ ಒಳ್ಳೆ ಕಾರ್ಯಕ್ರಮ. ಆ ಪರಿಶೀಲನೆ ಮಾಡಿ ಯಾವ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಗುಣಮಟ್ಟ ಕಳಪೆಯಾಗಿದ್ದರೆ ಅಂತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ನಾವು ಪ್ರಾಮಾಣಿಕವಾಗಿ ನಾನು ಮತ್ತು ನನ್ನ ಶಿಕ್ಷಣ ಎಲ್ಲ ಅಧಿಕಾರಿಗಳು ಕೂಡ ಶ್ರಮಿಸ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.